ಅಂತ ಹೇಳುದು. ಇಸ್ಲಾಮಿಕ್ ಇವ್ರದ್ದು ಹೇಗೆ ಅಂತಂದ್ರೆ, ಏರ್ಪೋರ್ಟ್ ಎಲ್ಲಿ ಸಿಕ್ಕಲ್ಲಿ ಮಾಡೋದು, ರೈಲ್ವೆ ಸ್ಟೇಷನ್ ಮಾಡೋದು, ಪಾರ್ಕ್ ಮಾಡೋದು, ರಸ್ತೆ ಮೇಲೆ ಮಾಡೋದು, ಇದು ಏನ್ ನೀತಿ ಇದು ಇವ್ರದ್ದು? ನಿಮಗೆ ನಮಾಜ್ ಮಾಡಕ್ಕೆ, ಪ್ರಾರ್ಥನೆ ಮಾಡಕ್ಕೆ ಬೇಕಾದಷ್ಟು ಅವಕಾಶಗಳು ನಮ್ಮ ಮಸೀದಿಗಳು ಬೇಕಾದಷ್ಟು ಕಟ್ಕೊಂಡಿದೆ ನೀವು. ಮತ್ತು ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ಅನುಗುಣವಾಗಿ ಮಾಡಬೇಕು. ಅದು ಬಿಟ್ಟು ಇವತ್ತು ಕೆಣಕೋದು, ನಿಯಮವನ್ನು ಮುರಿಯೋದು, ಇದೇ ಮಾನಸಿಕತೆ ಇವ್ರದ್ದಿದೆ. ಭಯ ಸೃಷ್ಟಿ ಮಾಡೋದು, ಭಯೋತ್ಪಾದನೆ ಅಂತ. ಸೊ ಇದರ ಸಂಬಂಧಪಟ್ಟಾಗೆ ಆ ವಿಮಾನ ನಿಲ್ದಾಣದ ಸೆಕ್ಯೂರಿಟಿ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರಿಗೊಂದು ಮನವಿ ಕೊಡೋಣ ಅಂತ ಬಂದಿದ್ದೀವಿ. ನಾವೇನು ಇಲ್ಲಿ ಪ್ರತಿಭಟನೆ ಮಾಡಿ ದಾಂಧಲೆ ಮಾಡಕ್ ಬಂದಿಲ್ಲ, ಅವ್ರ ರೀತಿ ನಾವೇನು ಕಾನೂನು ಮುರಿಯೋದಿಲ್ಲ. ಹಿಂದೂ ಸಮಾಜ, ನಾವು ಸಂಘಟಕರು ಎಂದೂ ಯಾವತ್ತಿಗೂ ಕೂಡ ಈ ರೀತಿಯ ಕಾನೂನು ಬಾಹಿರವಾದಂತಹ ಪ್ರಕ್ರಿಯೆ ಮಾಡಿಲ್ಲ. ಸೊ ಅದು ಮಾಡಿದವ್ರನ್ನಾದ್ರೂ ಅಟ್ಲೀಸ್ಟ್ ಅವ್ರಿಗೆ ಒಂದು ಎಚ್ಚರಿಕೆ ಕೊಡಬೇಕಲ್ಲ. ಅದಕ್ಕೆ ನಾನು ಹೇಳೋದು, ಸರ್ಕಾರ ಇವತ್ತು ಆ ಸೆಕ್ಯೂರಿಟಿ ಯಾರು ಲ್ಯಾಪ್ಸ್ ಮಾಡಿದ್ದಾರೆ ಅಂದ್ರೆ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತವ್ರು ಅವರನ್ನ ತಡೆಯದೆ ಅವರನ್ನು ಒಳಗಡೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳದೆ ಸುಮ್ಮನೆ ಇದ್ದಾರಲ್ಲ, ಅವ್ರ ಮೇಲೂ ಕ್ರಮ ಆಗಬೇಕು. ಮತ್ತು ಯಾರು ನಮಾಜ್ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ, ಅವರ ಮೇಲೂ ಕ್ರಮ ಆಗಬೇಕು ಅಂತನ್ನುವಂಥ ಇದೇ ಹಿನ್ನೆಲೆಯಲ್ಲಿ ಒಂದು ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಮನವಿ ಕೊಡಕ್ಕೆ ಬಂದಿದ್ದೀವಿ. ಇಲ್ಲಿ ಪೊಲೀಸರು ತಡೆದಿದ್ದಾರೆ. ಮತ್ತು ತಡೆಯೋದಲ್ಲದೆ ನಾವು ಪೊಲೀಸ್ ಸ್ಟೇಷನ್ ಬನ್ನಿ ಅರೆಸ್ಟ್ ಮಾಡಿದ್ದೀವಿ. ಒಂದು ಲೆಟರ್ ಆದ್ರೂ ಕೊಡ್ಲಿ, ಪ್ರಿವೆಂಟಿವ್ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಥವಾ ನಿಮ್ಮನ್ನ ನಾವು ಅಲ್ಲಿ ಏರ್ಪೋರ್ಟಿಗೆ ಬಿಡೋದಿಲ್ಲ, ಬ್ಯಾನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ರೆ ಮುಗಿದೋಯ್ತು. ನಾನೇನೀಗ ಏರ್ಪೋರ್ಟಿಗೆ ಹೋಗಲ್ಲ, ನೇರವಾಗಿ ವಾಪಸ್ ಹೋಗ್. ಅಂದ್ರೆ ಹೇಗೆ ವ್ಯವಸ್ಥೆ ಇದೆ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯ ಪೊಲೀಸರನ್ನ ದುರುಪಯೋಗ ಮಾಡ್ಕೊಳ್ಳುತ್ತೆ ಅಂತ ಅನ್ನೋದು ಇದೊಂದು ಉದಾಹರಣೆ ಇದೆ. ನಾನು ಹೇಳೋದು, ನೀವು ನಮಾಜ್ ಮಾಡೋದು ತಡಿಲಿಲ್ಲ, ಆದ್ರೆ ಅದರ ಬಗ್ಗೆ ಎಚ್ಚರಿಕೆ ಕೊಡೋಗೋಸ್ಕರ ಒಂದು ಮನವಿ ಕೊಡಕ್ಕೆ ನೀವು ತಡಿತೀರಿ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬರೇ ಮುಸ್ಲಿಮರ ತುಷ್ಟೀಕರಣ ಮಾತ್ರ ನೋಡ್ತಾ ಇದ್ರೆ, ಇದೇ ಭಯೋತ್ಪಾದನೆ ಪ್ರಕ್ರಿಯೆ ಹಿನ್ನೆಲೆಯಲ್ಲೇ ಇವತ್ತು ಇಲ್ಲಿವರೆಗೆ ಎಷ್ಟು ರೀತಿಯ ಹೆಣಗಳನ್ನು ಉರುಳಿಸಿದಾರೆ ಗೊತ್ತಿದೆ ನಿಮಗೆ. ಮತ್ತು ಈ ಒಬ್ಬ ಮಾಜಿ ಸಚಿವರು ಆಂಜನೇಯರು, ಅವರು ಆಂಜನೇಯರು ಮಾಜಿ ಸಚಿವರು, ಅವ್ರು ಹೇಳ್ತಾರೆ ಉದ್ದಟತನದಿಂದ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತನಾಡ್ತಾರೆ, ಹಿಂದೂಗಳ ಬಗ್ಗೆ ಮಾತಾಡ್ತಾರೆ. ಅವರು ನಾಮ ಹಾಕೊಂಡು ತಟ್ಟೆ ಹಿಡ್ಕೊಂಡು ಏನು ಮಾಡ್ಲಿಲ್ಲ, ಕಾಸು ಸಲುವಾಗಿ ಏನ್ ಮಾಡ್ಲಿಲ್ಲ, ಶಾಂತವಾಗಿ ನಮಾಜ್ ಮಾಡಿದ್ದಾರೆ. ಸ್ವಾಮಿ, ನಿಯಮ ಇದೆ ಒಂದು ನಿಯಮ. ಆಂಜನೇಯರೇ, ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ನಮಾಜ್ ಮಾಡ್ಕೊಳ್ಳಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ. ಆದ್ರೆ ಆ ಏರ್ಪೋರ್ಟ್ ನಲ್ಲಿ ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡೋದು ಅಂತ ಅನ್ನುವಂಥದ್ದು ಸರಿಯಲ್ಲ. ನೀವು ಮಾತನಾಡೋದು ಸರಿಯಲ್ಲ. ನೀವು ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತೀನಿ.